ನಮಸ್ತೆ ಎಲ್ಲರಿಗೂ. ಇವತ್ತು ನಾ ಹ್ಯಾಪಿ ಬಗ್ಗೆ ವಿಡಿಯೋ ಜಾಸ್ತಿ ಇದೆ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನೋಡಿ, ನಮ್ಕಿನ್ನ ಜಾಸ್ತಿ ಮನೆ ಸುತ್ತಮುತ್ತ ಗಾರ್ಡನು ಕಾಯುತ್ತೆ ಇದು. ಅದರಿಂದ ನಾನು ಇವತ್ತು ನನ್ನ ಮಗ ಮಾಡಿದ್ದ ಅದು ಯಾವ ಥರ ಓಡಾಡುತ್ತೆ ಎಲ್ಲ ಗಮನಿಸುತ್ತೆ ಅಂತ ಅದನ್ನು ನಾನು ವಿಡಿಯೋ ಮಾಡಿದ್ದೀನಿ. ವಿಡಿಯೋ ಮಾಡಿ ಕಳಿಸಿದ್ದ, ಅದನ್ನು ಹಾಕ್ತಾಯಿದ್ದೀನಿ. ನಾನು ಬೆಳಗ್ಗೆ 10:30 ಮೇಲೆ ಬಂದಿದ್ದೀನಿ ಕಸ ಗುಡಿಸ್ಕೊಳ್ಳೋಕ್ಕೆ ಅಂತ. ಬೆಳಗ್ಗೆ ಕಸ ಗುಡಿಸ್ಬಿಟ್ರೆ ನೈಟು ನನಗೆ ನೀರು ಹಾಕೋಕ್ಕೆ ಅನುಕೂಲ ಆಗುತ್ತೆ. ಸಾಯಂಕಾಲ, ಸಾರಿ ನೈಟು ಅಂದೆ, ಸಾಯಂಕಾಲ. ಅದರಿಂದ ಬೆಳಗ್ಗೆ ನಾನು ಅಡುಗೆ ಕೆಲಸ, ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಬಂದು ಇಲ್ಲಿ ಕ್ಲೀನ್ ಮಾಡ್ಕೊತೀನಿ. ಕ್ಲೀನ್ ಮಾಡೋವಾಗ ಅವನು ವಿಡಿಯೋ ಮಾಡಿದ್ದ. ನಾನು ಅಲ್ಲಿ ಕ್ಲೀನ್ ಮಾಡೋದು ಒಂಚೂರು ವಿಡಿಯೋ ಇದೆ, ಜಾಸ್ತಿ ತೆಗ್ದಿಲ್ಲ. ನಾವು ಹೇಳೂ ಇರಲಿಲ್ಲ ನಾನು ಕ್ಲೀನ್ ಮಾಡೋದು, ನನ್ನ ವಿಡಿಯೋ ಮಾಡು ಅಂತ, ಅದರಿಂದ ಮಾಡಿಲ್ಲ. ಅದು ನಾನು ಹ್ಯಾಪಿದು ಮಾಡ್ಬೇಕಾದ್ರೆ ಒಂಚೂರು ಬಂದಿದೆ. ಅದರಿಂದ ನಿಮಗೆ ನಾನು ಹೇಳಿರೋದು ಕರೆಕ್ಟು ಅಂತ ಅನಿಸುತ್ತೆ. ಯಾಕೆಂದರೆ 10:30ಗೆ ಬರೋದು, ಆವಾಗ ಕ್ಲೀನ್ ಮಾಡೋದು ಅದೆಲ್ಲ ನಾನು ಹೇಳ್ತಾನೇ ಇದ್ದೀನಿ. ಅದರಿಂದ ನಿಮಗೆ ತೋರಿಸಿದ್ದಂಗೂ ಆಗುತ್ತೆ. ಪೂರ್ತಿ ತೋರಿಸಿಲ್ಲ, ಒಂಚೂರು. ಯಾಕೆಂದರೆ ಎಲ್ಲ ಸಾಲುಗಳಲ್ಲೂ ದಿನ ಸ್ವಲ್ಪ ಕಸ ಬಿದ್ದೇ ಇರುತ್ತೆ. ನಾವು ದಿನದ ದಿನ ಕ್ಲೀನ್ ಮಾಡ್ಕೋಬೇಕು. ಒಂದೊಂದು ದಿನ ಇದ್ದಕ್ಕಿದ್ದಂಗೆ ಮಳೆ ಬರುತ್ತೆ. ಈ ವಿಡಿಯೋದಲ್ಲಿ ತೋರಿಸ್ತೀನಿ ನಾನು ಸಾಯಂಕಾಲ ನಾನು ನೀರು ಹಾಕೋಕ್ಕೆ ಬಂದಾಗ ಏನಾಯಿತು ಅಂತ. ನೋಡಿ, ಇದು ಸುತ್ತ ಒಂದು ಸೆಕೆಂಡು, ಒಂದು ಸೆಕೆಂಡ್ ಏನು, ಒಂದು ನಿಮಿಷನೂ ಒಂದು ಸೆಕೆಂಡೂ ಒಂದು ಕಡೆ ಕೂತ್ಕೊಳ್ಳಲ್ಲ. ಕೂತ್ಕ ಅಂದಾಗ ಕರೆದು ಕೂತ್ಕ ಅಂದಾಗ ಕೂತ್ಕೊಳ್ಳುತ್ತೆ, ಮತ್ತು ಎಲ್ಲ ಕಡೆ ಓಡಾಡುತ್ತೆ. ಒಂಚೂರು ಬೇರೆ ಕಡೆ ಶಬ್ದ ಬರಬಾರ್ದು, ಅದಕ್ಕೆ ಆ ವಾಸನೆ ಹೆಂಗೆ ಗೊತ್ತಾಗುತ್ತೋ ಅಂತ ಗೊತ್ತಿಲ್ಲ. ಗೊತ್ತಿರೋರು ಬಂದಾಗ ಸುಮ್ಮನೆ ಇರುತ್ತೆ, ನಮಗೆ ಗೊತ್ತಿಲ್ಲದವ್ರು ಬಂದಾಗ ಅದು ಅಷ್ಟು ದೂರ ಬರೋವಾಗಲೇ ಗೇಟ್ ಹತ್ರ ಅದು ಗೊತ್ತಾಗುತ್ತೆ, ಹೋಗಿ ಬೊಗಳೋದು. ಆಮೇಲೆ ನಾವು ಕಾಂಪೌಂಡ್ ಹಾಕಿದ್ವಲ್ಲ ಮೇಲ್ಗಡೆ ಇವಾಗ, ಅದಕ್ಕೆ ಹತ್ತಿ ಹತ್ತಿ ಇಡೀ ಬಿಲ್ಡಿಂಗ್ ಸುತ್ತನೂ ನೋಡ್ಕೊಂಡು ಓಡಾಡ್ತಾ ಇರುತ್ತೆ. ಅದರಿಂದ ಸ್ವಲ್ಪ ನನಗೆ ಅಳಿಲಿನ ಕಾಟ ಕಮ್ಮಿ ಆಗಿದೆ. ಆದ್ರೂ ಒಂದೊಂದು ಸರಿ ಇದು ಮಲಗಿದಾಗ ಅವು ಮಾಡೋ ಕೆಲಸ ಮಾಡ್ತವೆ. ನೋಡಿ, ಇವಾಗ ನನ್ನ ಮಗ ಹೆಂಗೆ ಕರೀತಾನೋ ಹಂಗೆ ಕರೆದು ಓಡಾಡ್ತಾನೆ ಇತ್ತು. ನಾನು ಅಲ್ಲಿ ಗುಡ್ಸ ನೋಡಿ, ಅಲ್ಲಿ ಮೇಲ್ಗಡೆ ಕಾಗೆ ಪಾರಿವಾಳ ಏನು ಬರಬಾರ್ದು. ಅದಾದಮೇಲೆ ರೋಡ್ ಸೈಡು ಏನು ಗಲಾಟೆ ಆಗಬಾರ್ದು. ಸುತ್ತ ನೋಡ್ಕೊಂಡೇ ಓಡಾಡ್ತಾ ಇರುತ್ತೆ, ಒಂದು ಕಡೆ ಇರಲ್ಲ, ಓಡಾಡ್ತಾನೆ ಇರುತ್ತೆ. ಬೊಗಳ್ತಾ ಇದೆ ನೋಡಿ, ಮೇಲ್ಗಡೆ ನೋಡ್ಕೊಂಡು ಬೊಗಳುತ್ತೆ. ಪಾರಿವಾಳಗಳು ಮೇಲೆ ನಮ್ಮ ಬಿಲ್ಡಿಂಗ್ ಮೇಲೆ ಹಾರಾಡಬಾರ್ದು ಅದಕ್ಕೆ. ಇದರಷ್ಟು ಬಾಡಿಗಾರ್ಡ್ ಯಾರೂ ಮಾಡಲ್ಲ ಅನಿಸುತ್ತೆ. ಎಷ್ಟು ನಿಯತ್ತಾಗಿ ಎಷ್ಟು ಖುಷಿಯಾಗುತ್ತೆ ಅಂತ ಅದನ್ನು ನೋಡಿದ್ರೆ. ಆಮೇಲೆ ಪ್ರತಿಯೊಂದು ಮಾತು ಅರ್ಥ ಆಗುತ್ತೆ ಅದಕ್ಕೆ. ನಾವೇನಾದ್ರು ಬೈದಾಗ ಒಂದೊಂದು ಸರಿ ಊಟ ಮಾಡೋವಾಗ ಊಟಕ್ಕೆ ಹಾಕಾದ್ಮೇಲೆ ಗಲಾಟೆ ಮಾಡಿರುತ್ತಲ್ವ, ಅವಾಗ ಹೋಗಿ ಬೈದರೆ ಊಟನೇ ಮಾಡಲ್ಲ. ಮತ್ತೆ ನಾವು ಹೋಗಿ ಅದನ್ನು ಮುದ್ದು ಮಾಡಿ, ನೀನು ಹಿಂಗೆ ಮಾಡಿರಿದ್ದೀಯ ಅದರಿಂದ ಹಂಗೆ ಬೈದಿದ್ದು, ಬಾ ಹೋಗಲಿ ಜಾಣ ಮರಿ ಅನ್ಬೇಕು. ಜಾಣ ಮರಿ ಅಂದಾಗ ಅವಾಗ ಹೋಗಿ ಊಟ ಮಾಡುತ್ತೆ. ಎಷ್ಟು ಖುಷಿಯಾಗುತ್ತೆ. ಇದೇನು ನಾವು ಹೈಬ್ರೀಡು ಅಥವಾ ಬ್ರೀಡು ಅಂತಾರಲ್ಲ, ಅವನ್ನೆಲ್ಲ ನೋಡಿ ತಂದಿದ್ದಲ್ಲ, ಮಹೇಶ್ ತಂದು ಕೊಟ್ಟಿದ್ದು ಬೀದಿ ನಾಯಿನೇ ಇದು. ನಾವು ಸಾಕಿ ಅದಕ್ಕೆ ನಾಯಿಗಳಿಗೆ ಏನೇನು ಇಂಜೆಕ್ಷನ್ ಕೊಡಬೇಕು ಕೊಡಿಸಿ ಎಲ್ಲನೂ ಮಾಡಿದ್ದೀವಿ.
ಆರೋಗ್ಯವಾಗಿದೆ. ಬರೀ ಮೊಸರನ್ನನೇ ಹಾಕಕ್ಕೆ ಹೇಳಿದರು ಡಾಕ್ಟ್ರು. ನಾವು ಬರೀ ಮೊಸರನ್ನ ಹಾಕ್ತೀರಿ. ನಾವು ವೆಜಿಟೇರಿಯನ್ ಆಗಿರೋದ್ರಿಂದ ನಾನ್ ವೆಜ್ ಏನೂ ಹಾಕಲ್ಲ. ಅದಕ್ಕೂ ಸುಮ್ಮನೆ ಅಭ್ಯಾಸ ಮಾಡಿದರೆ ಅವಕ್ಕೂ ಬೇಜಾರಾಗುತ್ತೆ, ನಮಗೂ ತಂದು ಹಾಕೋಕ್ಕೆ ಆಗಲ್ಲ. ಅದರಿಂದ ಬೇರೆಯವ್ರಿಗೆ ಹೇಳಿನೂ ಮಾಡಿಲ್ಲ, ನಾವು ಮಾಡಲ್ಲ. ಅದಾದಮೇಲೆ ನೋಡಿ ಸಾಯಂಕಾಲ ಬಂದೆ, ಮೋಡ ಆಗಿತ್ತು. ಸರಿ ಸ್ವಲ್ಪ ಹೊತ್ತು ನೋಡೋಣ, ಮೋಡ ಆಗಿದೆಯಲ್ಲ ಅಂತಂದೆ. ಆವಾಗಲೂ ಅಷ್ಟೇ, ನಾವು ಬಂದ್ಗೂ ಇಲ್ಲಿ ಕಲ್ಲು ಮೇಲೆ ಕೂತ್ಕೊಂಬಿಟ್ರೆ ಅದಕ್ಕೆ ಖುಷಿ. ಎಷ್ಟು ಜನ ನಾವು ಇರ್ತೀವೋ ಅಷ್ಟು ಜನ ಖುಷಿ, ಸುತ್ತ ಓಡಾಡ್ಕೊಂಡೇ ಇರುತ್ತೆ. ಇವಾಗ ನಾನು ಸಾಲು ಮಾಡಿರೋದ್ರಿಂದ ಅದಕ್ಕೆ ಓಡಾಡೋಕ್ಕೂ ಅನುಕೂಲ, ಒಂದು ಕಡೆಯಿಂದ ಒಂದು ಕಡೆ ಓಡಾಡ್ತಾನೇ ಇರುತ್ತೆ. ನೋಡಿ ಈ ಥರ ಇತ್ತು ಮೋಡ, ಆದರೆ ಇದ್ದಕ್ಕಿದ್ದಂಗೆ ಕಪ್ಪಾಗೋಯ್ತು ಮೋಡ. ಆವಾಗ ಮಳೆ ಬರುತ್ತೆ ಇನ್ನು ಬೇಡ ಅಂತ ಅಂದ್ಕೊಂಡ್ವಿ. ಶುರುವಾಯಿತು ಮಳೆ, ಸುಮಾರಾಗಿ ಬಂತು ಮಳೆ, ಗಿಡಗಳಿಗೆ ಆಗೋಷ್ಟು ಬಂದೇ ಬಂತು ಮಳೆ. ಖುಷಿ ಆಯಿತು. ಆ ಥರ ನಾವು ಎಷ್ಟೇ ನೀರು ಹಾಕಿ ಸ್ಪ್ರೇ ಮಾಡಿದರೂ ಮಳೆ ನೀರು ಇದ್ದಷ್ಟು ಆರೋಗ್ಯ ಗಿಡಗಳಿಗೆ ಯಾವುದೂ ಇರಲ್ಲ. ಅದರಲ್ಲಿ ನೈಟ್ರೋಜನ್ ತುಂಬ ಇರುತ್ತೆ ಮಳೆ ನೀರಲ್ಲಿ. ಅದರಿಂದ ಅವತ್ತು ಖುಷಿ ಆಯಿತು. ನನಗೂ ಒಂಚೂರು ಕೆಲಸ ತಪ್ಪಿತು. ನಾನು ಅಥವಾ ನನ್ನ ಮಗ ಇಬ್ಬರು ಯಾರಾದರೂ ಒಬ್ಬರು ನೀರು ಹಾಕ್ತೀವಲ್ವ, ಅವನೂ ಹಾಕ್ತಾನೆ ಜಾಸ್ತಿ, ನಾನೇ ಕಮ್ಮಿ. ಅವನಿಲ್ದಾಗ ನಾನು ಹಾಕ್ತೀನಿ. ನೋಡಿ ಪೂರ್ತಿ ಮಳೆ ಬಂತು. ಅಲ್ಲೇ ಕೂತಿದ್ವಿ ನಾವು ಮಳೆ ನೋಡಿಕೊಂಡು. ಅಲ್ಲಿ ನಾವು ಒಂದು 5 ಅಡಿ ಮುಂದೆ ಮೇಲ್ಗಡೆ ಹಾಕಿರೋದ್ರಿಂದ ನೀರು ಬೀಳಲ್ಲ, ಕೂತ್ಕೋಬೋದು. ಕಲ್ಲು ಮೇಲೆ ಕೂತ್ಕೊಂಡು ಮಳೆ ಬರೋದೆಲ್ಲ ಎಂಜಾಯ್ ಮಾಡ್ಬೋದು. ನೋಡ್ಕೊಂಡು ಕೂತಿದ್ದೆ. ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಶೇರ್ ಮಾಡಿದ್ದೀನಿ. ಅವತ್ತೇನು ವಿಡಿಯೋ ಇರಲಿಲ್ಲ, ಅದರಿಂದ ಈ ವಿಡಿಯೋ ಹಾಕ್ತಾಯಿದ್ದೀನಿ. ದಯವಿಟ್ಟು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಾನು ಕೆಲಸ ಇದ್ದಾಗ ವಿಡಿಯೋಗಳು ಮಾಡಿಟ್ಕೊಂಡು ಒಂದಿನ ಎರಡು ದಿನದ್ದೆಲ್ಲ ಸೇರಿಸಿ ಹಾಕ್ತೀನಿ. ಆಮೇಲೆ ತುಂಬ ಲೇಟ್ ಆಗುತ್ತೆ ವಿಡಿಯೋ ನೋಡೋದು ಅನ್ಕೋಬೇಡಿ. ಯಾಕೆಂದರೆ ನನಗೆ ಬೆಳಗ್ಗೆ ಹೊತ್ತು ಮನೆ ಕೆಲಸ, ಈ ಗಾರ್ಡನ್ ಕೆಲಸ ಎಲ್ಲ ಮಾಡ್ಕೊಂಡು ಮನೆಗೆ ಹೋಗೋಷ್ಟೊತ್ತಿಗೆ 1:30 ಆಗೋಗುತ್ತೆ. ಆಮೇಲೆ ಸ್ನಾನ ಮಾಡಿ ಒಂಚೂರು ದೇವ್ರಿಗೆ ಹೂವು ಏರಿಸ್ತೀನಿ, ದೀಪ ಹಚ್ಚಲ್ಲ, ಮಧ್ಯಾಹ್ನ ಆಗೋಗಿರುತ್ತೆ ಅಂತ ಸಾಯಂಕಾಲ ದೀಪ ಹಚ್ತೀನಿ. ಅದೆಲ್ಲ ಅಡುಗೆ ಕೆಲಸನೂ ಇರುತ್ತಲ್ವ, ಅದರಿಂದ ನಾನು ಊಟ ಗೀಟ ಎಲ್ಲ ಆಗಿ ಅಡುಗೆ ಮನೆ ಕೆಲಸ ಮುಗಿಸಿ ನಾನು ಎಲ್ಲರ ವಿಡಿಯೋಗಳು ಕಮೆಂಟ್ಗಳು ಅವ ನೋಡ್ತಾಯಿದ್ದೀನಿ. ದಯವಿಟ್ಟು ಅರ್ಥ ಮಾಡ್ಕೊಳ್ತೀರಾ ಅಂದ್ಕೊಂಡಿದ್ದೀರಿ. ಯಾಕೆಂದರೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ ತುಂಬ ಜನ ಆಗಲೇ ದಿನ ದಿನ ಬಂದಿರ್ತಾರೆ ಹೋಗ್ತಾರೆ, ನನಗೆ ಯಾಕೆ ಅಂತ ಅರ್ಥನೇ ಆಗಲ್ಲ. ಒಂದೊಂದು ಸರಿ ಬೇಜಾರಾಗುತ್ತೆ, ಒಂದೊಂದು ಸರಿ ಆಗಿದ್ದಾಗಲಿ ನಾನು ಮಾಡೋ ಕೆಲಸ ನಾನು ಮಾಡೋಣ ಅಂತ ಅಂದ್ಕೊಳ್ತೀನಿ. ನೀವೇ ಗಮನಿಸ್ಕೋಬೋದು, ನಂದು ಸಬ್ಸ್ಕ್ರೈಬರು ಬರುತ್ತೆ, 2ಕ್ಕೆ 3ಕ್ಕೆ ಬಂದಿರುತ್ತೆ, 2ಕ್ಕೆ ಹೋಗುತ್ತೆ, 3ಕ್ಕೆ ಬಂದಿರುತ್ತೆ, 2ಕ್ಕೆ ಹೋಗುತ್ತೆ. ಇಷ್ಟೊತ್ತಿಗೆ ನನಗೆ ಹೆಚ್ಚು ಕಮ್ಮಿ 12,000 ಜನ ಆಗಬೇಕಾಗಿತ್ತು. ಅಷ್ಟು ಜನ ವಾಪಸ್ ಹೋಗಿದ್ದಾರೆ ಅಂದರೆ ಬೇಜಾರಾಗುತ್ತಲ್ವ. ನಾನು ಎಷ್ಟೇ ನೀಟಾಗಿ ಕೆಲಸ ಮಾಡಿದರೂ ಯಾಕೆ ಹಿಂಗಾಗುತ್ತೆ ಅನಿಸುತ್ತೆ. ನೋಡಿ ಇದು ಬೆಳಗ್ಗೆ, ರಾತ್ರಿ ಎಲ್ಲ ಮಳೆ ಬಂತು, ಮನೆಗೆ ಹೋಗಿ ನಮ್ಮ ಬೇರೆ ಕೆಲಸ ಮಾಡಿದ್ದಾಯಿತು. ಇವಾಗ ಬೆಳಗ್ಗೆ ಬಂದಿದ್ದೀನಿ. ಇವು ಲಾಲ್ಬಾಗಿಂದ ತಂದಿರೋ ಹೂವು ಅಳ್ತಾನೇ ಇದ್ದಾವೆ. ಈ ಸರಿ ರಿಪೋರ್ಟ್ ಮಾಡ್ಕೊತೀನಿ. ಮಾಡ್ಕೊಂಬಿಟ್ಟು ಅದು ಮಹೇಶನಿಗೂ ಹೇಳಿದ್ದೀನಿ, ಬರ್ತಾನೆ. ಅವನದು ಒಂದೊಂದು ಪಾಟಲ್ಲಿ 2 ಗಿಡ ಇದ್ದಾವೆ, ಅವನಿಗೊಂದು ನನಗೊಂದು ಅಂತ ತಂದಿದ್ವಿ. ಹೂವಿನ ಕಲರ್ ಚೆನ್ನಾಗಿದೆ, ಇದು ಅಂತೂ ಪಿಂಕ್ ತುಂಬ ಚೆನ್ನಾಗಿದೆ. ಇನ್ನೂ ಒಂದು ಅದು ಸ್ವಲ್ಪ ಸೈಜ್ ಕಮ್ಮಿ, ಕೇಸರಿ ಕಲರು. ಆಮೇಲೆ ಅವತ್ತು ಅರಳಿದ್ವಿ ಇವೆಲ್ಲ ಹೂವು, ಅದನ್ನು ಹಂಗೆ ವಿಡಿಯೋ ಮಾಡಿದ್ದೀನಿ ನಿಮಗೆ.
ನಾನು ಹೇಳೋ ಟಿಪ್ಸು ಇದರಲ್ಲೇ ಅಲ್ಲ, ನಾನು ಪೂರ್ತಿ ಗಾರ್ಡನಿಗೆ ಸಂಬಂಧಪಟ್ಟಿರೋ ಎಲ್ಲ ವಿಷಯಗಳು ನಾನು ಹಳೆ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ನೀವು ಓಲ್ಡ್ ಅಂತ ಹೋದ್ರಿಗಿನ್ನ ಓಲ್ಡೆಸ್ಟು ಆಮೇಲೆ ಲೇಟೆಸ್ಟು ಅಂತೆಲ್ಲ ಇರುತ್ತೆ, ಅದರಲ್ಲಿ ಹೋಗಿ ನೋಡ್ಕೋಬೋದು ನೀವು. ನಾನೆಲ್ಲ ಕಿಚನ್ ವೇಸ್ಟು, ಲಿಕ್ವಿಡ್ಗಳು, ಪೆಸ್ಟಿಸೈಡು ಎಲ್ಲ ಪ್ರತಿಯೊಂದು ಮಾಡಿದ್ದೀನಿ. ದಯವಿಟ್ಟು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನೋಡಿ, ಮಧ್ಯಾಹ್ನ ಹೂವು ಕಿತ್ಕೊಂಬಂದು ಪೂಜೆ ಮಾಡಿದ್ದೆ. ನಮಸ್ತೆ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.